Praise the Lord. Praise the Lord. Praise the Lord. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಪ್ರಭು ಯೇಸು ಕ್ರಿಸ್ತರ ಕೃಪಾಶೀರ್ವಾದವು, ದೇವರ ಪ್ರೀತಿಯು, ಶಾಂತಿಯು, ಸಮಾಧಾನವು, ಅನ್ಯೋನ್ಯತೆಯು, ಪವಿತ್ರ ಆತ್ಮರ ಐಕ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ. Praise the Lord. Praise the Lord. ಪ್ರಿಯರೇ, ಈ ಮಧ್ಯಾಹ್ನ ಸ್ವರ್ಗೀಯ ಮನ್ನಾ ಶುಶ್ರೂಷೆಯಲ್ಲಿ ನಾವೆಲ್ಲರೂ ಒಂದಾಗ್ತಾ ಇದ್ದೇವೆ. ದೇವರ ವಾಕ್ಯದ ಪಯಣ. ನಮ್ಮ ಜೀವನದಲ್ಲಿ ನಾವು ಹಲವಾರು ಪಯಣಗಳನ್ನು ಮಾಡುತ್ತೇವೆ, ಬೇರೆ ಬೇರೆ ಊರುಗಳಿಗೆ, ಗ್ರಾಮಗಳಿಗೆ, ದೇಶಗಳಿಗೆ ಅಥವಾ ಯಾವುದಾದರೂ ಒಂದು ಶೈಕ್ಷಣಿಕ ಸ್ಥಳಗಳಿಗೆ ನಾವು ಪ್ರಯಾಣ ಮಾಡುತ್ತೇವೆ. ಹಾಗೆ ನಮ್ಮ ಜೀವಿತದಲ್ಲಿ ನಮಗೆ ಒಂದು ಪಯಣ ಬೇಕು. ಆಧ್ಯಾತ್ಮಿಕತೆಯ ಪಯಣ ನಮಗೆ ಬೇಕು. ಆಧ್ಯಾತ್ಮಿಕ ಪಯಣದಾಗ ನಾವು ನೋಡ್ತೀವಿ, ಹಲವಾರು ಪಿಲಿಗ್ರಿಮ್ಸ್ ಅಂದರೆ ಹಲವಾರು ದೇವಾಲಯಗಳನ್ನು ಸಂಧಿಸುತ್ತಾರೆ. ನಿಜ, ತುಂಬ ಒಳ್ಳೆಯದು. ಪುಣ್ಯಕ್ಷೇತ್ರಗಳನ್ನು ಸಂಧಿಸುತ್ತೇವೆ, ಖಂಡಿತವಾಗಿ ತುಂಬ ಒಳ್ಳೆಯದು. ಹಾಗೂ ಬೇರೆ ದೇಶಗಳನ್ನು ಸಂಧಿಸ್ತೇವೆ, ಎಲ್ಲ ತುಂಬ ಒಳಿತು ಒಳಿತು. ಆದರೂ ಸಹ ನಮಗೆ ಆಧ್ಯಾತ್ಮಿಕ ಪಯಣ ಬೇಕು. ಆಧ್ಯಾತ್ಮಿಕ ಪಯಣ ಅಂದರೆ ಬರೀ ದೇವಾಲಯಗಳನ್ನು ಸುತ್ತಿ ದೇವಾಲಯಗಳನ್ನು ನೋಡಿ ಬರುವುದಲ್ಲ. ಆಧ್ಯಾತ್ಮಿಕ ಪಯಣ ಅಂದರೆ ನಾನು ದೇವರನ್ನು ಕಂಡುಕೊಳ್ಳಬೇಕು, ದೇವರು ಯಾರೆಂಬುದನ್ನು ತಿಳಿದುಕೊಳ್ಳಬೇಕು, ದೇವರ ವಾಕ್ಯ ಏನೆಂಬುದನ್ನು ಅರಿತುಕೊಳ್ಳಬೇಕು, ದೇವರ ವಾಕ್ಯದೊಂದಿಗೆ ಜೀವಿಸಬೇಕು, ದೇವರ ವಾಕ್ಯವನ್ನು ಅನುಸರಿಸಬೇಕು, ದೇವರ ವಾಕ್ಯದಲ್ಲಿ ನನ್ನನ್ನು ಶುದ್ಧೀಕರಿಸಿಕೊಳ್ಳಬೇಕು, ದೇವರ ವಾಕ್ಯದಲ್ಲಿ ನನ್ನನ್ನು ಪವಿತ್ರೀಕರಿಸಿಕೊಳ್ಳಬೇಕು, ದೇವರ ವಾಕ್ಯದಲ್ಲಿ ನಾನು ಪ್ರಭುವಿನಂತಾಗಲು ನಾನು ಯತ್ನಿಸಬೇಕು, ದೇವರ ವಾಕ್ಯದಂತೆ ನಾನು ದೇವರ ವಾಕ್ಯವನ್ನು ಆಲಿಸುವ ಜ್ಞಾನವನ್ನು ಪಡೆದುಕೊಳ್ಳಬೇಕು. ಹೀಗೆ ಒಂದು ಪಯಣ ನಮಗೆ ಬೇಕು, ಆಧ್ಯಾತ್ಮಿಕ ಪಯಣ. ಪ್ರಿಯರೇ, ಈ ವಾಸ್ತವಿಕ ಪ್ರಪಂಚದಲ್ಲಿ ಇಂದು ಆಧ್ಯಾತ್ಮಿಕ ಪಯಣವು ತುಂಬಾ ಅಡ್ಡಗೋಡೆಯಾಗಿ ಬಂದಿದೆ. ಅದಕ್ಕೆ ಅಡ್ಡಗೋಡೆಗಳು ಬಂದಿದೆ. ಯಾರಿಗೂ ಆಧ್ಯಾತ್ಮಿಕತೆ ಬೇಕಾಗಿಲ್ಲ. ಈ ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಪ್ರಾಯವಾಗಿರೋರನ್ನ ಮಾತ್ರ ನಾವು ನೋಡ್ತೇವೆ, ಆಧ್ಯಾತ್ಮಿಕ ಪಯಣದಲ್ಲಿ ಸಾಗುತ್ತಾರೆ. ಇವತ್ತು ಬೆಳಗಿನ ಪೂಜೆಗಳಲ್ಲಿ ನೋಡಿ, ಮುದುಕರು ಮಾತ್ರ, ವಯಸ್ಸಾದವರು ಮಾತ್ರ ಬೆಳಗಿನ ಪೂಜೆಗಳಲ್ಲಿ ಇರ್ತಾರೆ. ಯೌವನಸ್ಥರು, ಯುವಕರು ಬಲಿಪೂಜೆಯಲ್ಲಿ ಇರುವುದಿಲ್ಲ. ಬಲಿಪೂಜೆಯಲ್ಲಿ ಅವರಿಗೆ ಪಾಲ್ಗೊಳ್ಳಲು ಸಾಧ್ಯವಾಗುವುದಿಲ್ಲ. ಕಾರಣ, ರಾತ್ರಿಯೆಲ್ಲ ಮೊಬೈಲ್, ರಾತ್ರಿಯೆಲ್ಲ ಪಾರ್ಟಿ, ರಾತ್ರಿಯೆಲ್ಲ ಮಾತುಕತೆ, ಹೀಗೆ ರಾತ್ರಿಯೆಲ್ಲ ಅವರು ತಮ್ಮನ್ನ ಲೋಕಕ್ಕೆ ಬಿಟ್ಟುಕೊಟ್ಟು ಬಿಡುತ್ತಾರೆ. ರಾತ್ರಿಯೆಲ್ಲ ಲೋಕವೇ ಅವರ ಜೀವನವಾಗಿರುತ್ತದೆ. ಅದರಿಂದ ಬೆಳಗ್ಗೇಳುವಾಗಲೇ ಸುಪ್ರಭಾತದಲ್ಲಿ ದೇವರನ್ನು ಆರಾಧಿಸಲು ಸಾಧ್ಯವಾಗುವುದಿಲ್ಲ, ದೇವರನ್ನ ಪ್ರೀತಿಸಲು ಸಾಧ್ಯವಾಗುವುದಿಲ್ಲ. ಪ್ರಿಯರೇ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ಹೀಗೆ ದೇವರು ನಮ್ಮನ್ನು ಪ್ರೀತಿಸುತ್ತಾರೆ, ನಾವು ದೇವರನ್ನು ಪ್ರೀತಿಸುತ್ತೇವೆ ಎಂಬುದಾಗಿ ಹೇಳುತ್ತೇವೆ. ಮಾತ್ರವಲ್ಲ ಪ್ರಿಯರೇ, ನಮಗೆ ವ್ಯಕ್ತಿತ್ವಗಳಿದೆ ಅಲ್ವಾ? ನಮ್ಮ ವ್ಯಕ್ತಿತ್ವ, ನನಗೆ ಆದಂತಹ ಒಂದು ವ್ಯಕ್ತಿತ್ವ, ನಿಮಗೆ ಆದಂತಹ ಒಂದು ವ್ಯಕ್ತಿತ್ವವನ್ನು ನಾವು ನೋಡುತ್ತೇವೆ. ಪ್ರತಿಯೊಬ್ಬರಿಗೂ ಒಂದೊಂದು ವ್ಯಕ್ತಿತ್ವ. ಏ ಅವನು ತುಂಬಾ ಪವರ್ಫುಲ್ ಅಪ್ಪ, ಏ ಅವನು ತುಂಬಾ ಬುದ್ಧಿವಂತಪ್ಪ, ಏ ಅವನು ಒಳ್ಳೆ ಕೆಲಸ ಮಾಡ್ತಾನಪ್ಪ, ಏ ಅವನು ಆಡುವುದರಲ್ಲಿ ಚತುರನಾಗಿದ್ದಾನೆ, ಅವನು ಸಾರುವುದರಲ್ಲಿ ಚತುರನಾಗಿದ್ದಾನೆ, ಅವನು ಸೈನ್ಸಲ್ಲಿ ತುಂಬಾ ಚತುರನಾಗಿದ್ದಾನೆ, ಅವನು ಮ್ಯಾಥಮೆಟಿಕ್ಸ್ ಅಲ್ಲಿ ತುಂಬಾ ಚತುರನಾಗಿದ್ದಾನೆ, ಅವನು ಸೋಷಿಯಲ್ ಅಲ್ಲಿ ತುಂಬಾ ಚತುರನಾಗಿದ್ದಾನೆ, ಅವನಿಗೆ ತುಂಬಾ ಎಲ್ಲ ಅನುಭವ ಇದೆ, ಅವನಿಗೆ ಚೆನ್ನಾಗಿ ಕೀಬೋರ್ಡ್ ನುಡಿಸುವಂತಹ ಅನುಭವ ಇದೆ, ಚೆನ್ನಾಗಿ ವಾಕ್ಚಾತುರ್ಯ ಇದೆ ಅವನಿಗೆ ಎಂಬುದಾಗಿ ನಾವು ನೋಡ್ತೇವೆ. ಒಬ್ಬೊಬ್ಬರಿಗೆ ಒಂದೊಂದು ವ್ಯಕ್ತಿತ್ವವಿದೆ. ಒಬ್ಬರು ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ಳುತ್ತಾರೆ, ಕೆಲವರು ಪ್ರಾರ್ಥನೆಯಲ್ಲಿ ತೊಡಗಿಕೊಳ್ಳುತ್ತಾರೆ, ಕೆಲವರು ರಾಜಕೀಯದಲ್ಲಿ ತೊಡಗಿಕೊಳ್ಳುತ್ತಾರೆ, ಕೆಲವು ಅಧಿಕಾರದಲ್ಲಿ ತೊಡಗಿಕೊಳ್ಳುತ್ತಾರೆ. ಹೀಗೆ ಅನೇಕ ವಿಧದ ವ್ಯಕ್ತಿತ್ವಗಳನ್ನು ರೂಢಿಸಿಕೊಂಡು ನಾವು ಹೋಗುವುದನ್ನು ನಾವು ನೋಡುತ್ತೇವೆ. ಪ್ರತಿಯೊಬ್ಬರಲ್ಲಿಯೂ, ನನ್ನಲ್ಲಿಯೂ ಸಹ ಒಂದು ವ್ಯಕ್ತಿತ್ವ, ನನ್ನ ವ್ಯಕ್ತಿತ್ವವೇ ಬೇರೆ, ನಿಮ್ಮ ವ್ಯಕ್ತಿತ್ವವೇ ಬೇರೆ. ಪ್ರೀಸರು ಪ್ರೀಸರು ಪ್ರಿಯರೇ, ಹೀಗಿರುವಾಗ ದೇವರಲ್ಲಿಯೂ ಸಹ ವ್ಯಕ್ತಿತ್ವವಿತ್ತು. ದೇವರು ಸಹ ನಮ್ಮಂತೆಯೇ ಇದ್ದರು ಎಂಬುದಕ್ಕೆ ಆದಿಕಾಂಡದಲ್ಲಿ ನಮಗೆ ಸಾಕ್ಷ್ಯಾಧಾರಗಳಿವೆ. ದೇವರು ಸಹ ನಮ್ಮೊಂದಿಗೆ ಇದ್ದರು ಎಂಬುದು ಸಾಕ್ಷ್ಯ ಆಧಾರಗಳಿದೆ. ದೇವರು ಹೇಗೆ ಇದ್ದರು, ಹೇಗೆ ಜೀವಿಸಿದರು ಎಂಬಂತ ಸಾಕ್ಷ್ಯ ಆಧಾರಗಳಿದೆ. ದೇವರ ಸ್ವಭಾವ ಏನು, ದೇವರ ಆ ವ್ಯಕ್ತಿತ್ವ ಏನು, ದೇವರಿಗೆ ಯಾವ ವಿಧವಾದ ವ್ಯಕ್ತಿತ್ವವಿತ್ತು ಎಂಬುದನ್ನು ನಾವು ಬೈಬಲ್ನ ಶ್ರೀಪುಟದಲ್ಲಿ ನಾವು ನೋಡಬೇಕು. ಈಗ ನೋಡಿ, ನಾವು ಮನುಷ್ಯರಾಗಿದ್ದೇವೆ ಅಲ್ವಾ? ನಾವು ಮಾತನಾಡ್ತಾ ಇದ್ದೇವೆ. ಈಗ ನಾನು ಮಾತನಾಡ್ತಾ ಇದ್ದೇನೆ. ಈಗ ಜೋಸೆಫ್ ಇದ್ದಾರೆ, ಜೋಸೆಫ್ ಹೆಲೆನ್ ರವರೊಂದಿಗೆ ಮಾತನಾಡ್ತಾರೆ, ಹೌದಲ್ಲ? ಈಗ ನಾನು ರೊಸಾರಿಯೋ ಇದ್ದೇನೆ, ನಾನು ಅನಿಲೊಟ್ಟಿಗೆ ಮಾತನಾಡ್ತೇನೆ. ಹಾಗೆ ನಾವು ಒಬ್ಬೊಬ್ಬರನ್ನ ನೋಡುವಾಗ, ಈಗ ಜೋಕಿಮ್ ಇದ್ದಾರೆ, ಜೈಮಾಲ ಹತ್ರ ಮಾತನಾಡ್ತಾರೆ, ನಿಜ ಅಲ್ಲ? ಹೌದು. ಈಗ ಸಲದ್ಬರಿ ಇದ್ದಾರೆ, ಸಂತೋಷಮನ ಹತ್ರ ಮಾತನಾಡ್ತಾರೆ. ಪ್ರೀಸರು ಪ್ರೀಸರು. ಈಗ ಮೇರಿ ಇದ್ದಾರೆ, ಸುಶೀಲ ಮಾತ್ರ ಮಾತನಾಡ್ತಾರೆ. ಸಂತೋಷ್ ಇದ್ದಾರೆ, ಸೊ ಅವರೇನ್ ಮಾಡ್ತಾರೆ? ಅವರವರಿಗೆ ಬೇಕಾದವರನ್ನೇ ಮಾತನಾಡ್ತಾರೆ. ನಾನಿದ್ದೀನಿ, ನಿಮ್ಮೊಂದಿಗೆಲ್ಲ ಮಾತನಾಡ್ತಾ ಇದ್ದೇನೆ. ಈಗ ಒಬ್ಬ ಯಾಚಕರಿದ್ದಾರೆ, ವಿಚಾರಣೆ ಜನರೊತ್ತಿಗೆ ಮಾತನಾಡ್ತಾರೆ. ಹಾಗೆಯೇ ದೇವರು ನಮ್ಮೊಡನೆ ಮಾತನಾಡುತ್ತಾರೆ.
ದೇವರ ಪ್ರವಾದಿಗಳೊಡನೆ ಮಾತನಾಡಿದರು. ಯಾಕೆಂದ್ರೆ ಅವರು ಮಾತನಾಡುವ ದೇವರು, ಮೌನದ ದೇವರಲ್ಲ, ಮೌನದ ದೇವರಲ್ಲ. ದೇವರು ಮಾತನಾಡಿದರು, ಮಾತನಾಡುತ್ತಾರೆ, ದೇವರು ಮಾತನಾಡುತ್ತಾರೆ. ಆದಿಕಾಂಡ ಒಂದನೇ ಅಧ್ಯಾಯ ಮೂರನೆಯ ವಚನವನ್ನು ನಾವು ಧ್ಯಾನಿಸುವಾಗ ದೇವರು ಮಾತನಾಡಿದ್ದನ್ನು ನಾವು ಧ್ಯಾನಿಸಬಹುದು. ಹೇಗೆ ಮಾತನಾಡಿದರು? ಯಾರೊಡನೆ ಮಾತನಾಡಿದರು? ದೇವರು ಮಾತನಾಡಿದರು, ಸೃಷ್ಟಿಯನ್ನು ನೋಡಿ ಮಾತನಾಡಿದರು. ಬೆಳಕಾಗಲಿ ಎಂದರು, ಬೆಳಕಾಯಿತು. ಪ್ರೀಸಲು ಪ್ರೀಸಲು ಬೆಳಕಾಗಲಿ ಎಂದರು, ಬೆಳಕಾಯಿತು. ದೇವರು ಮಾತನಾಡಿದರು, ಮಾತನಾಡಿದ ತಕ್ಷಣ, ಮಾತನಾಡಿದ ನಿಮಿತ್ತವಾಗಿ ಬೆಳಕಾಯಿತು. ಗಿಡ ಮರಗಳು ಉಂಟಾಗಲಿ ಎಂದೇಳಿದರು, ಗಿಡ ಮರಗಳು ಉಂಟಾಯಿತು. ಸೂರ್ಯನುಂಟಾಗಲಿ ಎಂದೇಳಿದರು, ಸೂರ್ಯನುಂಟಾಯಿತು. ಚಂದ್ರನುಂಟಾಗಲಿ ಎಂದೇಳಿದರು, ಚಂದ್ರನುಂಟಾಯಿತು. ನಕ್ಷತ್ರಗಳು ಉಂಟಾಗಲಿ ಎಂದೇಳಿದರು, ನಕ್ಷತ್ರಗಳು ಉಂಟಾಯಿತು. ಬೆಟ್ಟ ಗುಡ್ಡಗಳು ಉಂಟಾಗಲಿ ಎಂದರು, ಬೆಟ್ಟಗಳು ಗುಡ್ಡಗಳು ಉಂಟಾಯಿತು. ಗಿರಿಶಿಖರಗಳು ಉಂಟಾಗಲಿ ಎಂದರು, ಗಿರಿಶಿಖರಗಳು ಉಂಟಾಯಿತು. ಸಮುದ್ರ ಉಂಟಾಗಲಿ ಎಂದರು, ಸಮುದ್ರ ಉಂಟಾಯಿತು. ಜಲತೊರೆಗಳು ಉಂಟಾಗಲಿ ಎಂದರು, ಜಲತೊರೆಗಳು ಉಂಟಾಯಿತು. ಕಾಡು ಮೃಗಗಳು ಉಂಟಾಗಲಿ ಎಂದರು, ಕಾಡು ಮೃಗಗಳು ಉಂಟಾಯಿತು. ಹಾರುವ ಪಕ್ಷಿಗಳು ಉಂಟಾಗಲಿ ಎಂದರು, ಹಾರುವ ಪಕ್ಷಿಗಳು ಉಂಟಾಯಿತು. ಹೌದು, ಜಲರಾಶಿಗಳು, ಜಲದಲ್ಲಿ ಜಲರಾಶಿಗಳು ಉಂಟಾಗಲಿ ಎಂದರು, ಜಲರಾಶಿಗಳು ಉಂಟಾಯಿತು. ಗಾಳಿ ಉಂಟಾಗಲಿ, ಗುಡುಗು ಉಂಟಾಗಲಿ, ಮಳೆ ಉಂಟಾಗಲಿ, ಮಿಂಚು ಉಂಟಾಗಲಿ, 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 ಉಂಟಾಗಲಿ ಎಂದು ಹೇಳುವಾಗ ಎಲ್ಲವೂ ಉಂಟಾಯಿತು. ದೇವರು ಮಾತನಾಡಿದರು, ದೇವರು ಮಾತನಾಡಿದರು. ಮಾತ್ರವಲ್ಲ, ದೇವರು ತನ್ನೊಡನಿರುವಂತಹ ಆತ್ಮರಲ್ಲಿ ಮಾತನಾಡುತ್ತಾರೆ. ತ್ರಿಯೇಕ ದೇವರಾದಂತಹ ದೇವರು ಒಬ್ಬ ಮನುಷ್ಯನ ಉಂಟು ಮಾಡುವಾಗ, ನನ್ನನ್ನು ನಿನ್ನನ್ನು ಉಂಟು ಮಾಡುವಾಗ ದೇವರು ಮಾತನಾಡುತ್ತಾರೆ. ಒಬ್ಬ ಮನುಷ್ಯನನ್ನು ಉಂಟು ಮಾಡೋಣವೇ, ಉಂಟು ಮಾಡೋಣವೇ ಮಾತನಾಡುತ್ತಾರೆ. ಮಾತನಾಡುವ ದೇವರು. ದೇವರಿಗೆ ವ್ಯಕ್ತಿತ್ವವಿತ್ತು, ದೇವರ ವ್ಯಕ್ತಿತ್ವವಿತ್ತು. ದೇವರ ಆತ್ಮಸ್ವರೂಪಿ ಯಾವುದು ಆದರೂ ಸಹ ವ್ಯಕ್ತಿತ್ವವಿತ್ತು. ಆತ್ಮಸ್ವ ದೇವರ ಆತ್ಮಸ್ವರೂಪಿ ಆದರೂ ಸಹ ದೇವರು ಆತ್ಮಸ್ವರೂಪಿಯಾಗಿದ್ದರು. ಅವರು ತಮ್ಮನ್ನು ಈ ಲೋಕಕ್ಕೆ ಪರಿಚಯಿಸಲು ತೀರ್ಮಾನಿಸಿದರು. ದೇವರಿಗೆ ರೂಪವಿಲ್ಲ, ಹೌದು, ದೇವರ ರೂಪವಿಲ್ಲ, ಆತ್ಮಸ್ವರೂಪಿ ಎಂಬುದಾಗಿ ಪವಿತ್ರ ಗ್ರಂಥ ಹೇಳುತ್ತದೆ. ಆದರೆ ಅದೇ ಪವಿತ್ರ ಗ್ರಂಥವನ್ನು ನಾವು ನೋಡುವಾಗ ಆ ದೇವರು ತಾವು ಯಾಗಿ ಯಾರು, ತಾವು ಹೇಗಿದ್ದಾರೆ ಎಂಬುದನ್ನ ಈ ಲೋಕಕ್ಕೆ ಪರಿಚಯಿಸುತ್ತಾರೆ. ಪ್ರೀಸಲು ಪ್ರೀಸಲು ಪ್ರೀಸಲು. ಹೌದು ಪ್ರಿಯರೇ, ದೇವರು ಈ ಲೋಕಕ್ಕೆ ಪರಿಚಯಿಸುತ್ತಾರೆ ತನ್ನನ್ನು. ಹೇಗೆ? ಎಲ್ಲವನ್ನು ಉಂಟು ಮಾಡಿದಂತಹ ದೇವರು ಎಲ್ಲವನ್ನು ನೋಡಿ ಸಂತೋಷಿಸಲು, ಆಹಾ, ಎಷ್ಟು ಸುಂದರವಾದ ಜಲತೊರೆ, ಎಷ್ಟು ಸುಂದರವಾದಂತಹ ಸಮುದ್ರ, ಎಷ್ಟು ಪ್ರಕಾಶವನ್ನು ನೋಡುವಂತಹ ಸೂರ್ಯ, ಎಷ್ಟು ಚಂದ್ರನ ಬೆಳಕು ಚಂದ್ರ, ಆಹಾ ಎಷ್ಟು ನಕ್ಷತ್ರಗಳು, ಓ ಎಷ್ಟು ಸುಂದರವಾದಂತಹ ಮೃಗಗಳು, ಪಕ್ಷಿಗಳು ಹಾರಾಡುವ, ಅಯ್ಯೋ ಎಷ್ಟು ಸುಂದರವಾಗಿದೆ. ಹೀಗಿರುವಾಗ ಇದನ್ನು ಅನುಭವಿಸಲು ಯಾರೂ ಇಲ್ಲವಲ್ಲ, ಇದನ್ನು ಅನುಭವಿಸಲು ಯಾರೂ ಇಲ್ಲಲ್ಲ, ಅಯ್ಯೋ ಎಂಬುದಾಗಿ ದೇವರು ತನ್ನ ವ್ಯಕ್ತಿತ್ವದಲ್ಲಿ ತನ್ನಂತೆಯೇ ತನ್ನಂತೆಯೇ ಒಬ್ಬ ಮನುಷ್ಯನನ್ನ ಉಂಟು ಮಾಡಬೇಕೆಂದು ತೀರ್ಮಾನಿಸಿದರು. ಆತ್ಮಸ್ವರೂಪಿಯಾಗಿರುವಂಥ ದೇವರು ತನ್ನಂತೆಯೇ, ಅಂದರೆ ತನ್ನ ಸ್ವರೂಪವನ್ನ ನೆನಪಿಗೆ ತಂದು, ತಾನು ಹೇಗಿದ್ದೇನೆ ಎಂಬುದಾಗಿ ನೆನಪಿಗೆ ತಂದು, ಅದೇ ರೀತಿಯಾಗಿ ಅದೇ ಕಣ್ಣುಗಳು, ಅದೇ ದೇಹ, ಅದೇ ಕೈ ಕಾಲುಗಳನ್ನ, ಅದೇ ಜ್ಞಾನದೊಂದಿಗೆ ದೇವರು ಮನುಷ್ಯರಾದ ನನ್ನನ್ನು ನಿನ್ನನ್ನು ಉಂಟು ಮಾಡಿದರು. ಪ್ರೀಸಲು ಪ್ರೀಸಲು ಪ್ರೀಸಲು. ದೇವರ ವ್ಯಕ್ತಿತ್ವ, ದೇವರು ತನ್ನನ್ನ ಈ ಲೋಕಕ್ಕೆ ತೋರ್ಪಡಿಸಿಕೊಟ್ಟರು. ತಾನು ಹೇಗಿದ್ದೇನೆ ತಾನು ಹೇಗಿದ್ದೇನೆ ಎಂಬುದನ್ನ ದೇವರು ವ್ಯಕ್ತಪಡಿಸಿದರು, ತನ್ನ ವ್ಯಕ್ತಿತ್ವವನ್ನು ತೋರ್ಪಡಿಸಿದರು. ಪ್ರೀಸಲು. ಹೌದು ಪ್ರಿಯರೇ, ದೇವರ ವಾಕ್ಯವನ್ನು ನಾವು ನೋಡುವಾಗ ದೇವ ಸತ್ಯವೇದದ ದೇವರು ವಸ್ತುವಾಗಿರಲಿಲ್ಲ. ಸತ್ಯವೇದ ದೇವ ಪವಿತ್ರ ಗ್ರಂಥದಲ್ಲಿರುವಂತಹ ದೇವರು ವಸ್ತುವಾಗಿರಲಿಲ್ಲ, ಒಂದು ಸ್ತಂಭವಾಗಿರಲಿಲ್ಲ, ಒಂದು ಕಲ್ಲಾಗಿರಲಿಲ್ಲ. ಅವರು ವ್ಯಕ್ತಿಯಾಗಿದ್ದರು, ಅವರು ವ್ಯಕ್ತಿಯೇ ಆಗಿದ್ದರು, ಮನುಷ್ಯರೇ ಆಗಿದ್ದರು. ಅದಕ್ಕೆ ನಿದರ್ಶನಗಳೇ ದೇವರ ವ್ಯಕ್ತಿತ್ವ. ಹೀಗೆ ದೇವರು ಮಾತನಾಡಬೇಕಾದರೆ ಅವರಿಗೆ ಒಂದು ರೂಪ ಬೇಕಿತ್ತು. ಆ ರೂಪವೇ ದೈವ ಸ್ವರೂಪ, ದೈವ ರೂಪ, ನನ್ನಂತೆಯೇ ನಿನ್ನಂತೆಯೇ ಇರುವಂತಹ ರೂಪ. ಪ್ರೀಸರು ಪ್ರೀಸರು ಹಾಲೆಲೂಯಾ. ಪ್ರಿಯರೇ, ದಯವಿಟ್ಟು ಈ ಸ್ವರ್ಗೀಯ ಮನ್ನ ಶುಶ್ರೂಷೆಯನ್ನು ನೋಡುತ್ತಾ ಇದ್ದೀರಿ, ಹಾಗೆಯೇ ನಿಮ್ಮ ಲಿಂಕ್ಗಳನ್ನು ಎಲ್ಲ ಗ್ರೂಪ್ಗಳಲ್ಲಿ ಹಾಗೆ ಶೇರ್ ಮಾಡಿ. ಎಲ್ಲ ಗ್ರೂಪ್ಗಳಲ್ಲಿ ಲಿಂಕ್ಗಳನ್ನು ಹಾಕಿ ಅಲ್ಲಿ ಹೋಗಿ ಲಿಂಕನ್ನು ಕ್ಲಿಕ್ ಮಾಡಿ ಬೇರೆ ಬೇರೆ ಗ್ರೂಪ್ಗಳಲ್ಲಿ ಜಸ್ಟ್ ನೀವು ಹಾಕಿದ್ರೆ ಅಲ್ಲಿ ಗ್ರೂಪ್ಸ್ ಅಂತ ಬರುತ್ತೆ. ಆ ಗ್ರೂಪಲ್ಲಿ ಹೋಗಿ ನೀವು ಅದರ ಲಿಂಕ್ಗಳನ್ನ ಪ್ಯಾಚ್ ಮಾಡಿದರೆ ಅದು ಕ್ಲಿಕ್ ಆಗಿ ಎಲ್ಲ ಪ್ರತಿಯೊಂದು ಗ್ರೂಪ್ಗಳಲ್ಲಿ ಸಹ ನೋಡಬಹುದು. ಫೇಸ್ಬುಕ್ಕಲ್ಲಿ ನೀವು ನೋಡುವಾಗ ಸುಮಾರು ನೂರ ಇಪ್ಪತ್ತೈದಕ್ಕಿಂತ ಹೆಚ್ಚು ಗ್ರೂಪ್ಗಳಿದೆ. ಸೊ ಆ ಎಲ್ಲ ಗ್ರೂಪ್ಗಳಲ್ಲಿ ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ದೇವರ ವಾಕ್ಯವನ್ನು ಅರಿಯಲಿ, ಸತ್ಯವನ್ನು ಅರಿಯಲಿ, ದೇವರ ವ್ಯಕ್ತಿತ್ವವನ್ನು ಅರಿಯಲಿ. ಪ್ರೀಸಲು ಪ್ರೀಸಲು ಪ್ರೀಸಲು. ಎರಡನೇದಾಗಿ ನಾವು ನೋಡುತ್ತೇವೆ, ದೇವರು ತೀರ್ಮಾನಿಸುತ್ತಾರೆ. ದೇವರು ಸಹ ಮಾತನಾಡಿದರು. ನಾವು ಹೇಗೆ ತೀರ್ಮಾನಿಸ್ತೇವೆ? ಏನಾದರೂ ಒಂದು ಮಾಡಬೇಕಾದ್ರೆ ಹಾಗೆ ತೀರ್ಮಾನಿಸ್ತಾರೆ. ಅದನ್ನೇ ನಾವು ಚಿಂತಿಸಿದೆವು. ದೇವ ದೇವರು ತೀರ್ಮಾನಿಸಿದರು. ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ಮನುಷ್ಯನನ್ನು ಉಂಟು ಮಾಡೋಣ, ಮನುಷ್ಯನನ್ನು ಉಂಟು ಮಾಡೋಣ ಮಾತನಾಡಿದರು. ದೇವರು ತೀರ್ಮಾನಿಸಿದರು, ಒಂದು ಡಿಸಿಷನ್ ತೆಗೆದುಕೊಂಡ್ರು. ದೇವರು ಎಣಿಸಲಿಲ್ಲ, ಏ ನಾನು ಯಾಕೆ ಮನುಷ್ಯನ ನನ್ನ ಹಾಗೆ ರೂಪಿಸಬೇಕು, ಅವನಿಗೆ ಒಂದು ಬೇರೆ ರೂಪವನ್ನು ಕೊಡುವ. ಮಂಗನಿಂದ ಮಾನವ ಎಂಬುದಾಗಿ ಸೈನ್ಸ್ ಹೇಳ್ತದೆ, ಹೌದಲ್ಲ? ಯಾಕೆ ಬೇರೆ ರೂಪವನ್ನು ಕೊಡಬಾರದು? ಒಂದು ಯಾವುದಾದ್ರೂ ಬೇರೆ ರೂಪವನ್ನು, ವಿಸ್ಮಯವಾದಂತಹ ಒಂದು ರೋಬೋ ರೂಪವನ್ನು ಕೊಡಬಾರದು? ಅಥವಾ ಬೇರೆ ಈ ಚಂದ್ರಲೋಕದಲ್ಲಿ ಬೇರೆ ಇದರಲ್ಲಿ ಗ್ರಹಗಳಿರುವಂತೆ ಮನುಷ್ಯನನ್ನ ರೂಪವನ್ನು ಯಾಕೆ ಕೊಡಬಾರ್ದಾಗಿತ್ತು? ಇಲ್ಲ, ಅದು ದೇವರಿಗೆ ಸೌಂದರ್ಯವಾಗಿ ಕಾಣಲಿಲ್ಲ.
ಅದಕ್ಕಾಗಿ ದೇವರು ನಮ್ಮನ್ನು ಎಷ್ಟು ಪ್ರೀತಿಸಿದರು ಎಂದರೆ, ಮೊದಲನೇದಾಗಿ ಚಿಂತ ನಿಜ, ತನ್ನ ಪ್ರಿಯ ಪುತ್ರನೇ ದಾರಿ ಎರೆಯುವಷ್ಟರ ಮಟ್ಟಿಗೆ ಪ್ರೀತಿಸಿದರು. ಆದರೆ ದೇವರು ನಮ್ಮನ್ನು ನಿಜವಾಗಿ ಎಷ್ಟು ಪ್ರೀತಿಸಿದರು ಅಂದರೆ ತನ್ನಂತೆಯೇ ನಮ್ಮನ್ನು ಪ್ರೀತಿಸಿದರು. ಹಾಲೆಲೂಯ್ಯ, ಹಾಲೆಲೂಯ್ಯ, ಹಾಲೆಲೂಯ್ಯ. ತನ್ನಂತೆಯೇ ನಮ್ಮನ್ನು ಪ್ರೀತಿಸಿದರು, ತನ್ನ ರೂಪದಲ್ಲಿ ಚಿತ್ರಿಸುವಂತೆಯೇ ನಮ್ಮನ್ನು ರೂಪಿಸಿದರು, ತನ್ನ ಕೈಯಿಂದಲೇ ಉಂಟು ಮಾಡಿದ ಉಂಟು ಮಾಡಿ ನಮ್ಮನ್ನು ಪ್ರೀತಿಸಿದರು. ತಮ್ಮ ಸ್ವರೂಪದಲ್ಲಿಯೇ ನಮ್ಮನ್ನ ಉಂಟು ಮಾಡಿದರು. ಅಂದರೆ ತನ್ನ ಸ್ವರೂಪದಲ್ಲಿ, ಅಂದ್ರೆ ಅಷ್ಟಾಗಿ ದೇವರು ನಮ್ಮನ್ನು ಪ್ರೀತಿಸಿದರು. ಪ್ರೀತಿಸಲು ಪ್ರೀತಿಸಲು ಹಾಲೆಲೂಯ್ಯ. ನೋಡಿ, ಇವತ್ತಿನ ದಿನದಲ್ಲಿ ನಾವು ನೋಡ್ತೇವೆ, ಬೇರೆ ಯಾರಿಗೂ ಸಹ ಬೇರೊಬ್ಬರು ಮಾಡುವಂತೆ ಮಾಡಲು ಇಷ್ಟಪಡುವುದಿಲ್ಲ. ಒಬ್ಬನು ಅಚ್ಚುಕಟ್ಟಾಗಿ ಅಥವಾ ಒಬ್ಬನು ತುಂಬಾ ಪ್ರತಿಯೊಬ್ಬರಿಗೂ ಆಕರ್ಷಣೆಯಾಗಿ ಒಬ್ಬನು ಒಂದು ಕೆಲಸವನ್ನು ಮಾಡುತ್ತಾನೆ ಅನ್ನೋದಾದರೆ, ಅವನಿಗಿಂತ ಇನ್ನು ಆಕರ್ಷಣೆಯಾಗಿ ಕೆಲಸ ಮಾಡುವನು ಅವನು ಮುಂದೆ ಬಂದಾಗ ಅದನ್ನು ಅವನು ಸಹಿಸಲಿಕ್ಕೆ ಆಗುವುದಿಲ್ಲ. ಆದರೆ ದೇವರು ಹಾಗೆ ಅಲ್ಲ, ಪೂರ್ಣ ತನ್ನಂತೆಯೇ ತನ್ನಂತೆಯೇ ಒಬ್ಬ ಮನುಷ್ಯನನ್ನು ಉಂಟು ಮಾಡೋಣ ಎಂಬುದಾಗಿ ದೇವರು ತೀರ್ಮಾನಿಸಿದರು. ಪ್ರೈಸಲು ಹಾಲೆಲೂಯ್ಯ, ಹಾಲೆಲೂಯ್ಯ, ಹಾಲೆಲೂಯ್ಯ. ಮಾತ್ರ ಅಲ್ಲ ಪ್ರಿಯರೇ, ಮೂರನೇದಾಗಿ ನೋಡುವಾಗ ದೇವರು ನೋಡಿದರು. ನೋಡಿ, ಮೊದಲು ದೇವರು ಮಾತನಾಡಿದರು, ಎರಡನೇದಾಗಿ ದೇವರು ತೀರ್ಮಾನಿಸಿದರು, ಮೂರನೇದಾಗಿ ದೇವರು ನೋಡಿದರು. ಏನನ್ನ ನೋಡಿದರು? ದೇವರು ನೋಡುತ್ತಾರೆ. ಆದಿಕಾಂಡ ಒಂದನೇ ಅಧ್ಯಾಯ ಮೂವತ್ತ ಒಂದನೆಯ ವಚನವನ್ನು ಧ್ಯಾನಿಸಬೇಕಾದ್ರೆ ದೇವರು ನೋಡುತ್ತಾರೆ. ಎಲ್ಲವನ್ನ ಉಂಟು ಮಾಡಿದರು, ಸಕಲವನ್ನ ದೇವರು ಉಂಟು ಮಾಡಿದರು. ಉಂಟು ಮಾಡಿ ನೋಡಿದರು. ಸುಂದರವಾದ ಪುಷ್ಪಗಳು ತುಂಬ ಚೆನ್ನಾಗಿತ್ತು, ಒಳ್ಳೆ ಕಡಲು ತೊರೆಗಳು ತುಂಬ ಚೆನ್ನಾಗಿತ್ತು, ಜುಳು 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 ಹರಿಯುವಂತಹ ನದಿಗಳು ತುಂಬ ಆಕರ್ಷಣೆಯಾಗಿತ್ತು. ದೇವರು ನೋಡಿದರು, ಎಷ್ಟು ಸುಂದರವಾದ ಪ್ರದೇಶ ನೋಡಿದರು ದೇವರು. ಪ್ರತಿಯೊಂದನ್ನು ದೇವರು ನೋಡಿದರು. ಸಮುದ್ರವನ್ನು ನೋಡಿದರು, ಅದರ ಅಲೆಗಳನ್ನು ನೋಡಿದರು. ದೇವರೆಲ್ಲವನ್ನ ನೋಡಿದರು, ಎಲ್ಲವನ್ನ ನೋಡುತ್ತಾರೆ ದೇವರು. ತಾವು ಸೃಷ್ಟಿಸಿದ ಎಲ್ಲವನ್ನು ದೇವರು ನೋಡಿದರು. ಈ ನೋಡಿದ ಆದ ಮೇಲೇ ಅದನ್ನು ಅನುಭವಿಸಲು ಒಬ್ಬ ಮನುಷ್ಯ ಬೇಕು, ಅದನ್ನು ಅನುಭವಿಸಲು ಒಂದು ವ್ಯಕ್ತಿ ಬೇಕು. ಅದರಿಂದ ಒಬ್ಬ ಮನುಷ್ಯನನ್ನು ಉಂಟು ಮಾಡಬೇಕೆಂದು ತೀರ್ಮಾನಿಸಿದರು. ಒಂದು ಪಕ್ಷ ದೇವರು ನೋಡದೇ ಇದ್ದರೆ ಮನುಷ್ಯನನ್ನು ಸೃಷ್ಟಿ ಮಾಡುತ್ತಾ ಇರಲಿಲ್ಲ, ಮನುಷ್ಯನ ಅವಶ್ಯಕತೆ ಇರ್ತಾ ಇರಲಿಲ್ಲ. ದೇವರು ಹಾಗೆಯೇ ತಾನೇ ನಡೆದಾಡಿಕೊಂಡು, ದೂತರೊಡನೆ ಸೇರಿ ನಡೆದಾಡಿಕೊಂಡು, ಕೆರೂಬಿಗಳೊಡನೆ ಸೇರಿ ನಡೆದಾಡಿಕೊಂಡು, ಸ್ವರ್ಗೀಯ ಶಕ್ತ ದೂತಗಣಗಳೊಡನೆ ಸೇರಿ ನಡೆದಾಡಿಕೊಂಡು ಹಾಗೆ ಇದ್ಬಿಡ್ತಾ ಇದ್ರು. ದೇವರು ನೋಡಿದರು, ನೋಡುತ್ತಾನೆ. ಹಾಗೆ ನನ್ನನ್ನು ನಿನ್ನನ್ನು ಈ ಕ್ಷಣದಲ್ಲಿ ಸಹ ನೋಡುತ್ತಾರೆ ಪ್ರಿಯರೇ, ನೋಡುತ್ತಾ ಇದ್ದಾರೆ, ಈಗಲೂ ನೋಡುತ್ತಾ ಇದ್ದಾರೆ. ನಾನೇನು ಮಾತನಾಡುತ್ತಾ ಇದ್ದೇನೆ ಅದನ್ನು ನೋಡುತ್ತಾ ಇದ್ದಾರೆ.
ನಾವೇನು ಮಾಡ್ತಾ ಇದ್ದೇವೆ ಅದನ್ನು ನೋಡ್ತಾ ಇದ್ದೇವೆ, ನೋಡ್ತಾ ಇದ್ದಾರೆ. ದೇವರು ನೋಡುವಂತಹ ದೇವರು. ನಾಲ್ಕನೇದಾಗಿ ನಾವು ನೋಡುತ್ತೇವೆ, ದೇವರು ನಮ್ಮಾಗಿಯೇ ದುಡಿದು ವಿಶ್ರಮಿಸಿಕೊಂಡರು. ವಿಶ್ರಾಂತಿಯ ದಿನ ಎಂಬುದಾಗಿ ನಾವು ಹೇಳುತ್ತೇವೆ. ಎಲ್ಲವನ್ನು ಉಂಟು ಮಾಡಿದ ಬಳಿಕ ಏಳನೇ ದಿನ ದೇವರು ವಿಶ್ರಮಿಸಿದರು ಎಂಬುದಾಗಿ ಆದಿಕಾಂಡ ಎರಡನೇ ಅಧ್ಯಾಯ ಎರಡನೇ ವಚನದಲ್ಲಿ ನಾವು ನೋಡುತ್ತೇವೆ. ದೇವರು ಏಳನೇ ದಿನ ವಿಶ್ರಾಂತಿಯನ್ನು ಪಡೆದರು. ಸೃಷ್ಟಿ ಕಾರ್ಯವನ್ನು ಮುಗಿಸಿ ದೇವರು ವಿಶ್ರಾಂತಿಯನ್ನು ಪಡೆದರು. ದೇವರು ಸಹ ವಿಶ್ರಾಂತಿಯನ್ನು ಪಡೆದುಕೊಂಡರು. ಇಂದಿಗೂ ಸಹ ದೇವರ ವಿಶ್ರಾಂತಿ ದಿನವನ್ನೇ ನಾವು ಸಬ್ಬಾತ್ ಎಂಬುದಾಗಿ ಆಚರಣೆ ಮಾಡುತ್ತೇವೆ. ಯಹೂದ್ಯರು ಸಹ ವಿಶ್ರಾಂತಿ ದಿನದ ಸಂಕೇತವಾಗಿ ಶುಕ್ರವಾರ ಐದು ಗಂಟೆಯಿಂದ ಪ್ರಾರಂಭವಾದಂತಹ ಸಬ್ಬಾತ್ ಶನಿವಾರ ಐದು ಗಂಟೆ ತನಕ ಇರುತ್ತದೆ. ಆ ಸಮಯದಲ್ಲಿ ಯಾವ ಕೆಲಸ ಕಾರ್ಯಗಳನ್ನು ಮಾಡುವುದಿಲ್ಲ. ಹಾಗೆ ನಮಗೆ ಸಬ್ಬಾತ್ ಯೇಸುವಿನ ಪುನರುತ್ಥಾನದ ನಿಮಿತ್ತವಾಗಿ ಭಾನುವಾರವಾಗಿದೆ. ಆ ದಿನ ವಿಶ್ರಮಿಸುವಂತ ದಿನವಾಗಿದೆ. ಹಾಗೆಯೇ ಪ್ರಪಂಚದ ಈ ಒಂದು ಇತಿಹಾಸದಲ್ಲಿ ನೋಡುವಾಗ ಸಂಡೇ, ಭಾನುವಾರ ಒಂದು ವಿಶ್ರಾಂತಿಯ ದಿನವಾಗಿದೆ. ಎಲ್ಲಿಯೂ ಯಾವ ಕಚೇರಿಗಳಿಯೂ ಸಹ ಕೆಲಸವಿಲ್ಲದಿರುವಂಥದ್ದು. ಆದರೆ ಈಗ ಅದನ್ನು ಸಹ ಬದಲಾಯಿಸಬೇಕೆಂಬುವಂತಹ ಚಿಂತನೆಗಳು ನಡೀತಾ ಇದೆ. ಭಾನುವಾರ ಯಾಕೆ ನಾವು ರಜೆದಲ್ಲಿ ಇಟ್ಟುಕೊಳ್ಳಬೇಕು, ಕ್ರೈಸ್ತರಿಗೆ ನಿಯಮವಾಗಿ ಬೇರೆ ಬೇರೆ ದಿನದಲ್ಲಿ ಇಟ್ಟುಕೊಳ್ಳೋಣ ಎಂಬುದಾಗಿ. ಅದು ಹೇಗೆ ಇಟ್ಟುಕೊಂಡರೂ ಸಹ ದೇವರ ವಿಶ್ರಾಂತಿಯ ದಿನ. ದೇವರು ವಿಶ್ರಮಿಸಿದರು, ಹಾಗೆಯೇ ಮನುಷ್ಯರು ನಾವು ವಿಶ್ರಮಿಸುತ್ತೇವೆ. ಇಡೀ ಲೋಕವೇ ವಿಶ್ರಮಿಸಲು ಒಂದು ದಿನದ ವಾರದಲ್ಲಿ ಒಂದು ದಿನವಿರುತ್ತದೆ. ಹಾಗೆ ದೇವರು ವಿಶ್ರಮಿಸಿದರು ಎಲ್ಲ ಕಾರ್ಯವನ್ನು ಮುಗಿಸಿ. Praise the Lord, praise the Lord, praise the Lord, praise the Lord. ಹಾಗೆಯೇ ದೇವರು ಆಶೀರ್ವದಿಸುತ್ತಾರೆ. ದೇವರಿಗೆ ಆಶೀರ್ವದಿಸುವಂತಹ ವ್ಯಕ್ತಿತ್ವವಿತ್ತು. ನೋಡಿ, ಇದೆಲ್ಲ ವ್ಯಕ್ತಿತ್ವ. ದೇವರು ಆಶೀರ್ವದಿಸಿದರು. ಆದಿಕಾಂಡದಲ್ಲಿ ಎರಡನೇ ಅಧ್ಯಾಯದಲ್ಲಿ ಮೂರನೆಯ ವಚನವನ್ನು ನಾವು ನೋಡುತ್ತೇವೆ. ಏನ್ ಮಾಡ್ತಾರೆ? ಏಳನೇ ದಿನ ಪರಿಶುದ್ಧವಾಗಲಿ ಎಂದು ಹೇಳಿದರು. ಏಳನೇ ದಿನ ದೇವರು ಪರಿಶುದ್ಧವಾಗಲಿ ಎಂದು ಆಶೀರ್ವದಿಸಿದರು. ಅದಕ್ಕಾಗಿ ನಾವು ಸಹ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೇವೆ. ಆಶೀರ್ವಾದದ ಅನುಭವಗಳನ್ನು ನಾವು ಪಡೆದುಕೊಳ್ಳುತ್ತೇವೆ. ದೇವರ ವ್ಯಕ್ತಿತ್ವದಲ್ಲಿ ನಾವು ಸಹ ಪಾಲುಗಾರ ಪಾಲುಗಾರರಾಗುತ್ತೇವೆ. ಹಾಗೆ ನಾವು ನೋಡುವಾಗ ಅಬ್ರಹಾಮನನ್ನು ನೋಡಿ ಸಹ ದೇವರು ಹೇಳಿದರು, ನೀನು ಹೀಗೆ ಆಶೀರ್ವದಿಸಬೇಕು, ಹೇಳು, ನೀನು ಹೀಗೆ ಆಶೀರ್ವದಿಸಬೇಕು. ಆಶೀರ್ವದಿಸುವ ರೀತಿಯನ್ನು ಕಲಿಸಿಕೊಟ್ಟರು ದೇವರು. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರು ಆಶೀರ್ವದಿಸಿದರು. ಇದು ದೇವರ ವ್ಯಕ್ತಿತ್ವ.
ಮತ್ತೆ ನಾವು ನೋಡುವುದಾದರೆ ಆರನೆಯ ಸ್ವಭಾವ ವ್ಯಕ್ತಿತ್ವವನ್ನು ನಾವು ನೋಡುವುದಾದರೆ ದೇವರು ಊದಿದರು. ದೇವರು ಊದಿದರು. ಏನನ್ನ ಊದಿದರು? ಮನುಷ್ಯರಾಗಿರುವ ನಮ್ಮನ್ನು ಉಂಟು ಮಾಡಿ, ಅಂದರೆ ಅಂದು ಆದಿ ತಂದೆಯಾದಂಥ ಆದಾಮನನ್ನ ಮಣ್ಣಿನಿಂದ ಉಂಟು ಮಾಡಿ ಆತನಿಗೆ ಜೀವ ಕೊಡುವುದಕ್ಕಾಗಿ, ಅವನು ಜೀವಿಸುವುದಕ್ಕಾಗಿ ದೇವರು ತಮ್ಮ ಶ್ವಾಸವನ್ನು ತೆಗೆದು ಆ ಮಣ್ಣಿನಿಂದ ಮಾಡಿದಂತಹ ಆ ಒಂದು ಸ್ವರೂಪಕ್ಕೆ ದೇವರು ಮೂಗಿನಲ್ಲಿ ಶ್ವಾಸವನ್ನು ಊದಿದರು. ಆಗ ಜೀವ ಶ್ವಾಸವು ಆ ಮಣ್ಣಿನಲ್ಲಿ ಒಕ್ಕುವಾಗ ಅದು ಮನ್ ಮನುಷ್ಯನಾಗಿ ಮಾರ್ಪಾಡಾಯಿತು, ಮನುಷ್ಯನಾಗಿ ಮಾರ್ಪಾಡಾಯಿತು. ಆಗ ಜೀವಶ್ವಾಸ ತುಂಬಿದ್ದರಿಂದ ದೇವರು ಮನುಷ್ಯ ಎಂಬುದಾಗಿ ಆತನನ್ನ ತೀರ್ಮಾನಿಸಿದರು. ಮನುಷ್ಯ, ಈಗ ನಾನು ನೀವು ಸಹ ಇದ್ದೇವೆ ನೋಡಿ, ನಮ್ಮಲ್ಲಿ ಶ್ವಾಸ, ಒಂದು ಶ್ವಾಸವಿದೆ, ಅದು ಹೊರಗೇನೂ ಹೋಗ್ತಾ ಇದೆ, ಒಳಗೇನೂ ಹೋಗ್ತಾ ಇದೆ. ಆದರೆ ಈ ಸೃಷ್ಟಿಯಿಂದ ಇರುವಂತಹ ಶ್ವಾಸವಲ್ಲ ಅದು, ಅದು ಒಳಗೆಯೂ ಹೋಗ್ತದೆ, ಹೊರಗೇನೂ ಬರ್ತದೆ. ಅದು ಒಂದು ಕಡೆ ಎಕ್ಸಸೈಸ್ ಆಗ್ತಾನೇ ಇರ್ತದೆ. ಈ ಜೀವಶ್ವಾಸ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾನೆ ಇರ್ತದೆ, ಹೊರಗೆ ಹೋಗ್ತಾ ಇರ್ತದೆ, ಒಳ್ಳೆಯದನ್ನು ಹೊರಗಿನಿಂದ ಒಳಗೆ ತೆಗೆದುಕೊಳ್ತಾ ಇರ್ತದೆ, ಒಳಗಿನಿಂದ ಹೊರಗೆ ಆಗ್ತಾ ಇರ್ತದೆ ಜೀವಶ್ವಾಸ. ಆ ಜೀವಶ್ವಾಸವು ಯಾವಾಗ ಕ್ಷಣಾರ್ಧದಲ್ಲಿ ನಿಂತ ತಕ್ಷಣ ಮನುಷ್ಯನ ಪ್ರಾಣವು ಪ್ರಾಣವೆಂಬ ಪಕ್ಷಿ ಹಾರಿ ಹೋಗುತ್ತದೆ. ಹೀಗೆ ದೇವರನ್ನ ಊದಿದರು. ಆದಿಕಾಂಡ ಎರಡನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಏಳನೆಯ ವಚನದಲ್ಲಿ ಜೀವಶ್ವಾಸ ಮೂಗಿನಲ್ಲಿ ದೇವರು ಊದಿದರು. ಪ್ರೀಸಲು ಪ್ರೀಸಲು ಪ್ರೀಸಲು. ಮಾತ್ರಲ್ಲ ಪ್ರಿಯರೇ, ದೇವರು ಸಂಚರಿಸಿದರು. ದೇವರು ಸಂಚರಿಸಿದರು. ಆದಿಕಾಂಡ ಮೂರನೇ ಅಧ್ಯಾಯ ಎಂಟನೇ ವಚನವನ್ನು ತೆಗೆದುಕೊಳ್ಳುವಾಗ ದೇವರು ಸಂಚರಿಸುತ್ತಾರೆ. ಏದೆನ್ ತೋಟದಲ್ಲಿ ದೇವರು ಸಂಚಾರ ಮಾಡುತ್ತಾರೆ, ನಡೆದಾಡುತ್ತಾರೆ. ದೇವರಿಗೆ ರೂಪವಿಲ್ಲದೆ ನಡೆದಾಡಲಿಕ್ಕೆ ಆಗ್ತಾ ಇದ್ದ, ಸಂಚಾರ ಮಾಡಲಿಕ್ಕೆ ಆಗ್ತಾ ಇದ್ದ? ಯೋಚನೆ ಮಾಡಿ, ದೇವರಿಗೆ ರೂಪ ಇಲ್ಲದೆ ಸಂಚಾರ ಮಾಡಲಿಕ್ಕೆ ಆಗ್ತಾ ಇದ್ದ? ನೋಡಿ, ಆದಾಮಗಳು ತಪ್ಪು ಮಾಡಿದಾಗಲೂ ಸಹ, ಪಾಪ ಮಾಡಿದಾಗಲೂ ಸಹ ದೇವರು ಸಂಚಾರ ಮಾಡಿ ಬರ್ತಾ ಬರ್ತಾ ನಡೆದುಕೊಂಡು ಬರ್ತಾರೆ. ಕಣ್ಣಿಗೆ ಕಾಣೋದಿಲ್ಲ. ಆದಾಮಗಳು ಕಣ್ಣಿಗೆ ಕಾಣದೇ ಇರುವುದನ್ನು ನಾವು ನೋಡುತ್ತೇವೆ, ಕಣ್ಣಿಗೆ ಕಾಣದೇ ಇರುವುದನ್ನು ನೋಡುತ್ತೇವೆ. ಅಲ್ಲಿ ದೇವರು ತಮ್ಮ ವ್ಯಕ್ತಿತ್ವದಲ್ಲಿ ನೋಡುತ್ತಾರೆ, ನೋಡಿ ಹುಡುಕುತ್ತಾರೆ, ಹುಡುಕಿ ಮಾತನಾಡುತ್ತಾರೆ. ಅದಾಮ್, ಅದಾಮ್ ಎಲ್ಲಿದ್ದೀಯ ನೀನು? ಅಲ್ಲಿ ಸಂಭಾಷಣೆ ಮಾಡುತ್ತಾರೆ. ಆದಾಮ್ ಅವಳಲ್ಲಿ ಮೊಟ್ಟ ಮೊದಲಿಗೆ ಆದಾಮ್ ಅವಳಲ್ಲಿ ಸಂಭಾಷಣೆಯನ್ನು ಮಾಡುತ್ತಾರೆ.
ಎಲ್ಲಿದ್ದೀರಿ? ಏನು ಮಾಡ್ತಾ ಇದ್ದೀರಿ? ನಿಮಗೆ ಯಾರು ಹೇಳಿದ್ದು? ಇದನ್ನೆಲ್ಲ ಕೇಳಿ ಆಶೀರ್ವಾದವನ್ನು ಕೊಟ್ಟಂತಹ ದೇವರು ಶಪಿಸುವುದನ್ನು ಸಹ ನಾವು ನೋಡುತ್ತೇವೆ. ಆ ಶಾಪದಲ್ಲಿಯೂ ಸಹ ದೇವರ ಕೃಪೆಯನ್ನು ನಾವು ನೋಡುತ್ತೇವೆ. ಪ್ರೀಸಲು ಪ್ರೀಸಲು ದೇವರು ಮಾಡಿದಂತಹ ಸೃಷ್ಟಿ ಕಾರ್ಯವನ್ನ ದೇವರು ಉಂಟು ಮಾಡಿದರು ಮನುಷ್ಯನನ್ನ ಮಣ್ಣಿನಿಂದ, ಹೆಣ್ಣನ್ನು ಪಕ್ಕೆಯಿಂದ. ಆದರೆ ದೇವರು ತನ್ನ ಸೃಷ್ಟಿ ಕಾರ್ಯವನ್ನ ಕಾರ್ಯವನ್ನ ಶಪಿಸುವುದರ ಮೂಲಕವಾಗಿ ಗಂಡು ಹೆಣ್ಣಿಗೆ ಕೊಡ್ತಾರೆ, ನನಗೂ ನಿಮಗೆ ಕೊಟ್ಟಿದ್ದಾರೆ. ಮಕ್ಕಳನ್ನು ಹೆರುವುದಕ್ಕೆ, ಮಕ್ಕಳನ್ನು ಸಾಕಿ ಸಲುವುದಕ್ಕೆ ದೇವರು ತನ್ನ ಪ್ರೀತಿಯ ಕೃಪೆಯನ್ನ ದೇವರು ಕೊಟ್ಟರು. ಅದು ಶಾಪವಲ್ಲ, ಮಹಾ ಆಶೀರ್ವಾದವಾಗಿದೆ. ದೇವರೆಷ್ಟು ಪ್ರೀತಿ ಸ್ವರೂಪಿ. ಹೀಗೆ ದೇವರು ಸಂಚರಿಸಿದರು. ಏದೆನ್ ತೋಟದಲ್ಲಿ ದೇವರು ಸಂಚರಿಸಿದರು. ಹೌದು ನನ್ನ ಪ್ರಿಯ ಸಹೋದರನೇ ಸಹೋದರಿಯೇ, ದೇವರು ಸಂಚರಿಸುತ್ತಾರೆ, ನಮ್ಮ ಮಧ್ಯೆಯೂ ಸಂಚರಿಸುತ್ತಾರೆ. ನಾವು ತಪ್ಪು ಮಾಡುವಾಗ ನಮ್ಮನ್ನು ಎಚ್ಚರಿಸಲು ಮನಸ್ಸಾಕ್ಷಿಯ ಮೂಲಕವಾಗಿ ಸಂಚರಿಸುತ್ತಾರೆ. ನಾವು ಏನೇ ತಪ್ಪು ಮಾಡಿದರೂ, ಏನೇ ಕೇಡು ಮಾಡಿದರೂ ಮನಸ್ಸಾಕ್ಷಿ ಮೂಲಕವಾಗಿ ದೇವರು ಸಂಚರಿಸಿ ನಮ್ಮ ಸಂಚರಿಸಿ ನಮ್ಮಲ್ಲಿ ಮಾತನಾಡುತ್ತಾರೆ. ಇದು ದೇವರ ವ್ಯಕ್ತಿತ್ವ. ಮತ್ತೆ ನಾವು ನೋಡುವುದಾದರೆ ದೇವರು ದುಃಖಿಸುತ್ತಾರೆ. ಕೀರ್ತನೆಗಾರ ಮೂವತ್ನಾಲ್ಕನೇ ಅಧ್ಯಾಯವನ್ನು ನಾವು ತೆಗೆದುಕೊಳ್ಳುವಾಗ ದೇವರು ಚಿಂತಿಸುತ್ತಾರೆ. ಹೌದು ಪ್ರಿಯ ಸಹೋದರನೇ ಸಹೋದರಿಯೇ, ದೇವರು ದುಃಖಿಸುತ್ತಾರೆ. ದೇವರು ದುಃಖಿಸುತ್ತಾರೆ. ಯಾವಾಗ? ಹನ್ನೊಂದನೇ ಅಧ್ಯಾಯ ಎಂಟನೇ ವಚನ, ಹೋಶೇಯ ಹನ್ನೊಂದನೇ ಅಧ್ಯಾಯ ಎಂಟನೇ ವಚನ ತೆಗೆಯಬೇಕಾದ್ರೆ, ನಾನು ಹೇಗೆ ತ್ಯಜಿಸಲಿ ಎಫ್ರಾಯೀಮ್, ನಾನು ನಿನ್ನನ್ನು ಹೇಗೆ ತ್ಯಜಿಸಲಿ ಎಂಬುದಾಗಿ ಹೇಳುತ್ತಾರೆ. ಹಾಗೆ ಆದಿಕಾಂಡದಲ್ಲಿ ನೋಡುವಾಗ ಪಾಪ ಮಾಡುವಾಗ ದೇವರು ದುಃಖಿಸಿದರು. ಅಯ್ಯೋ, ನಾನು ಇವರಿಗಾಗಿ ಏದೇನ್ ತೋಟವನ್ನು ಸೃಷ್ಟಿ ಮಾಡಿದೆ, ಇವನು ಏಕಾಂಗಿ ಇರುವ ಏಕಾಂಗಿ ಇರಬಾರದು ಎಂಬುದಾಗಿ ನಾನು ಇವನಿಗೆ ಜೊತೆಗಾತಿಯನ್ನು ಕೊಟ್ಟೆ. ಆದರೆ ಇವನು ನನಗೆ ವಿಧೇಯರಾಗಿ ನಡೆದು ಹೋದರಲ್ಲ, ಇವರು ನನಗೆ ವಿಧೇಯರಾಗಿ ಹೋದರಲ್ಲ, ಅವಿಧೇಯರ ಸಾರಿ ಕ್ಷಮಿಸಿ, ಇವರು ನನಗೆ ವಿಧೇಯರಾಗದೆ ಅವಿಧೇಯರಾಗಿ ಹೋದರಲ್ಲ ಎಂಬುದಾಗಿ ದೇವರು ಅಲ್ಲಿಯೂ ಸಹ ದುಃಖಿಸುತ್ತಾರೆ. ಓ ನನ್ನ ಸಹೋದರನ ಸಹೋದರಿಗೆ, ದೇವರು ನಾವು ಪಾಪ ಮಾಡುವಾಗಲೆಲ್ಲ ದುಃಖಿಸುತ್ತಾರೆ. ದೇವರಿಗೆ ವಿರುದ್ಧವಾದ ಕಾರ್ಯಗಳನ್ನು ಮಾಡುವಾಗ ದುಃಖಿಸುತ್ತಾರೆ, ಮತ್ತೊಬ್ಬರನ್ನು ಟೀಕಿಸುವಾಗ ದುಃಖಿಸುತ್ತಾರೆ, ಮತ್ತೊಬ್ಬರನ್ನು ದೂಷಿಸುವಾಗ ದುಃಖಿಸುತ್ತಾರೆ, ಮತ್ತೊಬ್ಬರಿಗೆ ತೀರ್ಪು ಕೊಡುವಾಗ ದುಃಖಿಸುತ್ತಾರೆ. ನಾವು ದೇವರ ಮುಂದೆ ಕುಳಿತುಕೊಂಡು ಬರೀ ಪ್ರಾರ್ಥನೆ ಶಬ್ದಗಳನ್ನು ಹೇಳಿ ನಾವು ಪರರನ್ನ ತೆಗಳುವಾಗ ದುಃಖಿಸುತ್ತಾರೆ. ನಮ್ಮ ಮನಸ್ಸಿನಲ್ಲಿರುವಂತಹ ಕೆಟ್ಟ ಚಿಂತೆ ಆಲೋಚನೆಗಳ ಮೂಲಕವಾಗಿ ದುಃಖಿಸುತ್ತಾರೆ. ನಾವು ಮಾಡುವಂತಹ ಅನ್ಯಾಯ ಅಕ್ರಮದ ನಿಮಿತ್ತವಾಗಿ ದೇವರು ದುಃಖಿಸುತ್ತಾರೆ. ಹೌದು ನನ್ನ ಸಹೋದರನೇ ಸಹೋದರಿಯೇ, ದೇವರು ದುಃಖಿಸುತ್ತಾರೆ. ಹಾಗೆ ದೇವರು ಕಟಾಕ್ಷಿಸುತ್ತಾರೆ. ಕೀರ್ತನೆಗಾರ ಮೂವತ್ನಾಲ್ಕನೇ ಅಧ್ಯಾಯದಲ್ಲಿ ನಾವು ಧ್ಯಾನಿಸುವಾಗ, ಹದಿನೈದನೇ ವಚನವನ್ನು ನಾವು ಧ್ಯಾನಿಸುವಾಗ ದೇವರು ಕಟಾಕ್ಷಿಸುತ್ತಾರೆ ಸುಜ್ಞಾನವನ್ನು.
ಹೌದು, ಸುಜ್ಞಾನವನ್ನ ದೇವರು ನಮಗೆ ಕರುಣಿಸುತ್ತಾರೆ. ನಮಗೆ ಆಶೀರ್ವಾದವಾಗಿ ದೇವರು ಕೊಡ್ತಾರೆ ಸುಜ್ಞಾನವನ್ನ. ಸುಜ್ಞಾನವನ್ನು ಪ್ರಭು ನಮಗೆ ಕೊಡ್ತಾರೆ. ಯಾಕೆಂದ್ರೆ ನಮಗೆ ಜ್ಞಾನಕ್ಕಿಂತ ಹೆಚ್ಚು ಸುಜ್ಞಾನ. ಈ ಸುಜ್ಞಾನದಿಂದಲೇ ನಾವು ಸಕಲವನ್ನ ಅರ್ಥೈಸಿಕೊಳ್ಳಲು ಸಾಧ್ಯ, ಸಕಲವನ್ನ ಅನುಭವಿಸಲು ಸಾಧ್ಯ. ಓ ನನ್ನ ಸಹೋದರನೇ ಸಹೋದರನೇ, ಸುಜ್ಞಾನವನ್ನ ಕೊಡುವಂತಹ ದೇವರು. ಅದು ಮಾತ್ರವಲ್ಲ, ಹತ್ತನೇದಾಗಿ ನಾವು ನೋಡ್ತೇವೆ, ದೇವರು ನಗುತ್ತಾರೆ. ದೇವರು ನಗುತ್ತಾರೆ. ದೇವರಿರುವಂತಹ ವ್ಯಕ್ತಿ, ದೇವರ ಕೀರ್ತನೆಗಾರ ನೂರ ಆರನೇ ಅಧ್ಯಾಯ ನಲವತ್ತನೇ ವಚನದಲ್ಲಿ, ಸಾರಿ ಕ್ಷಮಿಸಿ, ಕೀರ್ತನೆಗಾರ ಎರಡನೇ ಅಧ್ಯಾಯ ನಾಲ್ಕನೇ ವಚನ ನೋಡುವಾಗ, ಪರದಲ್ಲಿ ಆತನು ಪರದಲ್ಲಿ ಆತನ ಸಿಂಹಾಸನದಿಂದ ಪ್ರಭು ನಗುತ್ತಾನೆ. ಪರದಲ್ಲಿ ಆತನು ಸಿಂಹಾಸನದಿಂದ ನಗುತ್ತಾನೆ. ಹೌದು ಪ್ರಿಯರೇ, ದೇವರು ನನ್ನನ್ನು ನೋಡಿ ನಗುತ್ತಾರೆ. ಅಯ್ಯೋ ನನ್ನ ಮುದ್ದು ಮಗನೇ, ಅಯ್ಯೋ ನನ್ನ ಮುದ್ದು ಮಗಳೇ ಎಂದು ನಗುತ್ತಾನೆ. ನಾವು ನಗುವಾಗ ನಗುತ್ತಾರೆ, ನಾವು ಅಳುವಾಗ ಅಳುತ್ತಾರೆ. ಯಾಕೆಂದ್ರೆ ಅವರು ನಮ್ಮನ್ನ ಪ್ರೀತಿಸಿ ತನ್ನ ರೂಪದಲ್ಲಿ ನಮ್ಮನ್ನ ಈ ಲೋಕದಲ್ಲಿ ರೂಪಿಸಿ, ಇದು ದೇವರ ವ್ಯಕ್ತಿತ್ವವಾಗಿದೆ. ಹಾಗೆ ಹನ್ನೊಂದನೇದಾಗಿ ನೋಡುವಾಗ ದೇವರು ಕೋಪಗೊಳ್ಳುತ್ತಾರೆ. ಕೀರ್ತನೆಗಾರ ನೂರ ಆರನೇ ಅಧ್ಯಾಯ ನಲವತ್ತನೇ ವಚನವನ್ನು ನಾವು ನೋಡುವಾಗ, ಕೆರಳಿತು ಕೋಪ. ಓದಿ ನೋಡಿ ಗೊತ್ತಾಗ್ತದೆ, ದೇವರಿಗೆ ಕೋಪ ಕೆರಳುತ್ತದೆ. ದೇವರ ಕೋಪ ಮುಗಿಲುವಿಲ್ಲದ್ದು ಪ್ರಿಯರೇ. ದೇವರಿಗೆ ಕೋಪ ಬಂದರೆ ಹೇಳಿದ್ರೆ ದೇವರ ಕೋಪದ ಮುಂದೆ ಈ ಲೋಕದಲ್ಲಿ ಯಾವುದು ಸಹ ನಿಲ್ಲುವುದಿಲ್ಲ. ಒಂದು ಪಕ್ಷ ನಾವು ಪಾಪ ಮಾಡಿದರೂ ಸಹ ಪಾಪದ ನಿಮಿತ್ತವಾಗಿ ದೇವರಿಗೆ ಕೋಪ ಬರುತ್ತದೆ ಎಂಬುದಾದರೆ ನಾವು ಈ ಲೋಕದಲ್ಲಿ ಜೀವಿಸಲು ಸಾಧ್ಯವೇ ಇಲ್ಲ. ದೇವರು ಕೋಪ ಮಾಡಿದರು, ಕೋಪಿಸಿದರು, ದೇವರಿಗೆ ಕೋಪ ಬರುತ್ತದೆ. ಹೇಗೆ ಮನುಷ್ಯನಾದ ನನಗೂ ನಿಮಗೂ ಕೋಪ ಬರುತ್ತದೆ, ಹಾಗೆ ದೇವರಿಗೆ ಕೋಪ ಬರುತ್ತದೆ, ಕೋಪಿಸುತ್ತಾರೆ. ಇಸ್ರಾಯೇಲನ್ನು ನೋಡಿ ಕೋಪಿತರು, ಗೊಣಗುಟ್ಟಿದನ್ನ ಮೋಶೆ ನಿಮಿತ್ತವಾಗಿ ದೇವರ ನಿಮಿತ್ತವಾಗಿ ಗೊಣಗುಟ್ಟಿದನ್ನು ನೋಡಿ ದೇವರು ಕೋಪಗೊಂಡ್ರು, ಕೋಪಗೊಂಡ್ರು. ಪ್ರಿಯ ಸಹೋದರನೇ ಸಹೋದರಿಯೇ, ಹಾಗೆ ದೇವರು ಸ್ತಬ್ಧನಾಗುತ್ತಾನೆ. ದೇವರು ಸ್ತಬ್ಧನಾಗುತ್ತಾನೆ, ಮೌನ ತಾಳುತ್ತಾರೆ, ಮಾತನಾಡುವುದೇ ಇಲ್ಲ. ಇಸ್ರಾಯೇಲರೊಡನೆ ದೇವರು ನಾನ್ನೂರು ವರ್ಷಗಳ ಕಾಲ ಮಾತನಾಡಲೇ ಇಲ್ಲ, ಮಾತನಾಡಲಿಲ್ಲ, ಕೋಪಗೊಂಡರು. ಹಾಗೆ ನಮ್ಮ ಜೊತೆಯೂ ಸಹ ದೇವರು ಕೆಲವು ಬಾರಿ ಮಾತನಾಡುವುದಿಲ್ಲ, ನಮ್ಮ ನಿಮಿತ್ತವಾಗಿ, ನಮ್ಮ ಪಾಪದ ನಿಮಿತ್ತವಾಗಿ. ಪ್ರಿಯ ಸೋದರನೇ ಸೋದರಿಯೇ, ನಾವು ಚಿಂತಿಸಬೇಕು. ದೇವರಿಗೆ ವ್ಯಕ್ತಿತ್ವಗಳಿದೆ. ದೇವರಿಗೆ ವ್ಯಕ್ತಿತ್ವ ತನ್ನದೇ ಆದಂಥ, ನಮಗೆ ಮನುಷ್ಯರಾದ ನಮಗೆ ಹೇಗೆ ವ್ಯಕ್ತಿತ್ವವಿದೆ ಹಾಗೆ ದೇವರಿಗೆ ವ್ಯಕ್ತಿತ್ವವಿದೆ. ಯಾಕೆ ದೇವರು ಮಾತನಾಡುವ ದೇವರಾಗಿದ್ದಾರೆ, ತೀರ್ಮಾನಿಸುವ ದೇವರಾಗಿದ್ದಾರೆ, ನೋಡುವಂತಹ ದೇವರಾಗಿದ್ದಾರೆ, ವಿಶ್ರಮಿಸುವಂತಹ ದೇವರಾಗಿದ್ದಾರೆ, ಆಶೀರ್ವದಿಸುವಂತಹ ದೇವರಾಗಿದ್ದಾರೆ, ಊದುವಂತಹ ದೇವರಾಗಿದ್ದಾರೆ, ಸಂಚರಿಸುವಂತಹ ದೇವರಾಗಿದ್ದಾರೆ, ಕಟಾಕ್ಷಿಸುವಂತಹ ದೇವರಾಗಿದ್ದಾರೆ, ನಗುವಂತ ದೇವರಾಗಿದ್ದಾರೆ, ಕೋಪವಾಗಿ ಕೋಪವಾಗಿ ಕೋಪಿಸುವಂತಹ ದೇವರಾಗಿದ್ದಾರೆ, ಸ್ತಬ್ಧರಾಗುವಂತಹ ದೇವರಾಗಿದ್ದಾರೆ. ಹೀಗೆ ದೇವರಿಗೆ ವ್ಯಕ್ತಿತ್ವಗಳು ಉಂಟು.
ದೇವರಿಗೆ ಹನ್ನೆರಡು ವ್ಯಕ್ತಿತ್ವಗಳು ಉಂಟು. ಹನ್ನೆರಡು ವ್ಯಕ್ತಿತ್ವಗಳನ್ನು ನಾವು ಕಂಡರಿತುಕೊಳ್ಳಬೇಕು. ಆದ್ದರಿಂದ ದೇವರನ್ನು ನಾವು ಪ್ರೀತಿಸುವಾಗ ದೇವರು ಇದೆಲ್ಲವನ್ನು ನನ್ನ ಜೀವಿತದಲ್ಲಿ ನಾನು ಏನೆಲ್ಲ ಮಾಡುತ್ತೇನೆ ಅದೆಲ್ಲವನ್ನು ನೋಡುತ್ತಾರೆ. ಅದೆಲ್ಲವನ್ನು ನೋಡಿ ನನ್ನಲ್ಲಿ ಮಾತನಾಡಲು ಸಿದ್ಧರಾಗುತ್ತಾರೆ, ನನ್ನನ್ನು ಅಥವಾ ಪ್ರೀತಿಸುತ್ತಾರೆ, ನನ್ನನ್ನು ನೋಡುತ್ತಾರೆ, ನನ್ನನ್ನು ಆಶೀರ್ವದಿಸುತ್ತಾರೆ, ನನ್ನನ್ನು ನೋಡಿ ದುಃಖಿಸುತ್ತಾರೆ, ನನಗೆ ಕಟಾಕ್ಷ ನೀಡುತ್ತಾರೆ, ನನ್ನ ನೋಡಿ ನಗಾಡುತ್ತಾರೆ ಹಾಗೂ ಮೌನವಾಗಿ ಇರುತ್ತಾರೆ ಎಂಬುದನ್ನು ನಾವು ಅರಿಯಬೇಕು. ಹೀಗೆ ದೇವರ ವ್ಯಕ್ತಿತ್ವಗಳನ್ನು ಕುರಿತು ಧ್ಯಾನಿಸಲು ದೇವರು ಇದನ್ನು ನಮಗೆ ಸಹಾಯ ಮಾಡಿದ್ದಾರೆ. ದೇವರಿಗೆ ಸ್ತೋತ್ರ. ಆದ್ದರಿಂದ ನಾವು ಈ ದೇವರ ವ್ಯಕ್ತಿತ್ವಗಳ ವ್ಯಕ್ತಿತ್ವಗಳನ್ನು ಸ್ಮರಿಸುತ್ತಾ ದೇವರು ನನ್ನ ಮುಂದೆ ಸದಾ ಇದ್ದಾರೆ ಎಂಬ ವಿಶ್ವಾಸದಲ್ಲಿ ನಾವು ನಮ್ಮ ಈ ಜೀವನದ ಯಾತ್ರೆಯಲ್ಲಿ ಸಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮಗಾಗಿ ಪ್ರಾರ್ಥಿಸುವ ನಿಮ್ಮ ಸೇವಕ ಬ್ರದರ್ ರೊಸಾರಿಯೋ ಪಾಡೋಪರ. ಪ್ರಾರ್ಥನಾ ಸಹಾಯಕ್ಕಾಗಿ double nine zero two four two three one eight one. ಪ್ರಿಯರೇ, ದಯವಿಟ್ಟು ಆಲಿಸುವ ವಾಕ್ಯಗಳನ್ನು ಪರರಿಗೆ ನಿಮಗೆ ಯೂಟ್ಯೂಬ್ನ ಮೂಲಕವಾಗಿ ಸಿಗುತ್ತದೆ. ದಯವಿಟ್ಟು ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ದೇವರ ಮಹಿಮೆಗಾಗಿ ಒಂದು ಲೈಕನ್ನು ಕೊಡಿ, ಬೇರೆ ಯಾವ ಉದ್ದೇಶಕ್ಕಾಗಿಲ್ಲ. ಒಂದು ಲೈಕನ್ನು ಕೊಡುವಾಗ ಅದು ಬೇರೊಬ್ಬರಿಗೆ ಹೋಗ್ತದೆ, ಬೇರೊಬ್ಬರು ಆ ವಾಕ್ಯವನ್ನು ಕೇಳಲಿಕ್ಕೆ ಸಾಧ್ಯವಾಗ್ತದೆ. ಅದರಿಂದ ದಯವಿಟ್ಟು ಆ ಲೈಕ್ನ ಕೊಡಿ. ನೀವೆಲ್ಲ ಒಂದು ಲೈಕನ್ನು ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪರರಿಗೆ ಶೇರ್ ಮಾಡಿ. ಖಂಡಿತವಾಗಿ ಇದರ ಮೂಲಕವಾಗಿ ದೇವರು ನಿಮ್ಮನ್ನು ಹೇರಾಳವಾಗಿ ಆಶೀರ್ವದಿಸಿ. ಯಾಕೆ ನೀವು ಸಾರುವುದು ದೇವರ ವಾಕ್ಯವನ್ನು, ಬ್ರದರ್ ರೊಸಾರಿಯೋನಲ್ಲ. ನನ್ನಿಂದ ಏನಿಲ್ಲ, ನಾನು ಮಣ್ಣು, ನಾನು ಏನೂ ಇಲ್ಲ. ದೇವರ ನಾಮವನ್ನು ನಾವು ಮಹಿಮೆ ಪಡಿಸುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you, thank you so much. May God bless you.